ಸ್ವಲ್ಪ ಇನ್ನೇನು ಸರಿ,
ಗೃಹ ಸಚಿವರು ಬಂದಿದ್ರು ಸರ್.
ಏನ್ ಸರ್ ವಿಶೇಷ?
ಏನು ವಿಶೇಷ ಏನಿಲ್ಲ. ನಾವು ಅವ್ರ ಕಚೇರಿಗೆ ಹೋಗ್ತಾ ಇದ್ದೀವಿ, ನಾವೇ ಇಲ್ಲಿ ಬರ್ತೀವಿ ಅಂದ್ರೆ ಅಷ್ಟೇ.
ಹಾಂ ಸರ್.
ಇಲ್ಲಿ ಬಂದರು, ಇನ್ನು ಊಟ ಟೈಮ್ ಆಗಿತ್ತು, ಊಟ ಮಾಡಿದ್ರು ಅಷ್ಟೇ.
ಹಾಂ ಸರ್.
ಸೊ ಸುಮಾರು ಒಂದು ಗಂಟೆವರೆಗೆ ಕೂತಿದ್ರು, ಸುಮಾರು ಚರ್ಚೆ ಆಯಿತು ಪಕ್ಷದ ಬಗ್ಗೆ, ಸಂಘಟನೆ ಬಗ್ಗೆ, ಮುಂದಿನ ಚುನಾವಣೆ ಬಗ್ಗೆ ಚರ್ಚೆ ಮಾಡಿದ್ರು ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ಚರ್ಚೆ ಆಗಿಲ್ಲ. ಹೇಳ್ರಿ ಮತ್ತೆ ನಿಮಗೆ ಏನಾರು ಸ್ಪೆಸಿಫಿಕ್ ಆಗಿದ್ರೆ ಹೇಳ್ತೇನೆ ನಾನು.
ಅಲ್ಲ, ರಾಜ್ಯ ರಾಜಕೀಯ ವಿಚಾರವಾಗಿ ಏನಾದರೂ ಚರ್ಚೆ?
ಇಲ್ಲ, ಪಕ್ಷದ ಹಾ
ಯಾವುದ್ರೆ
ಪ್ರಸಕ್ತ ವಿದ್ಯಮಾನಗಳ ಬಗ್ಗೆ.
ಇಲ್ಲ, ಅದ್ರ ಬಗ್ಗೆ ಏನು ಚರ್ಚೆ ಆಗಿಲ್ಲ. ಸೊ ಆ ರೀತಿ ಯಾವುದೂ ಚರ್ಚೆ ಆಗಿಲ್ಲ. ಆದರೆ ನಾನೇ ಅಲ್ಲಿ ಹೋಗ್ತಾ ಇದ್ದೆ ಅವ್ರ ಕಚೇರಿ ನನ್ನ ಕೆಲಸಕ್ಕೆ, ಇಲ್ಲ ಇಲ್ಲೇ ಬರ್ತೀನಿ ಅಂದ್ರೆ ಬಾ ಬಂದಿದ್ದಾರೆ ಅಷ್ಟೇ.
ಸರ್, ನಿಮ್ಮದೇ ಕೇಂದ್ರ ಬಿಂದು ಆಗಿದೆಯಲ್ಲ ಸರ್ ಇತ್ತೀಚೆಗೆ.
ಇಲ್ಲ ಕೇಂದ್ರ ಬಂದರೆ ಎಲ್ಲ ಬರ್ತಾರೆ ಹೋಗ್ತಾರೆ, ಅದಕ್ಕೆ
ಇಲ್ಲ ಸರ್,
ನಾವು ಹೋಗ್ತಾ ಇರ್ತೀವಿ, ಅವ್ರ ಮನೆಗೆ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ.
ನಿಮ್ಮ ಮೇಲೆ ಪ್ರೀತಿ ಜಾಸ್ತಿ ಸರ್, ನಿಮ್ಮ ಮೇಲೆ ಜಾಸ್ತಿ
ಕೆಲವರು ನಿಮ್ಮನ್ನು ಕರ್ಸ್ಕೊಳ್ತಾರೆ, ಕೆಲವರು ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇದ್ದಾರೆ ಸರ್.
ಹ್ಞೂ
ಕೆಲವರು
ನಿಮ್ಮ ಮೇಲೆ ಜಾಸ್ತಿ ಪ್ರೀತಿ ಸ್ಟಾರ್ಟ್ ಆಗಿದೆ ಸರ್.
ಹಾಗೇನಿಲ್ಲ ಹಾಗೇನಿಲ್ಲ ಮುಂಚೆಯಿಂದ ಅವ್ರೇನು ಬಂದಿದ್ದಾರಲ್ಲ, ಸಾಕಷ್ಟು ಸಾರಿ ನಮ್ಮ ಮನೆಗೆ ಬಂದಿದ್ದಾರೆ.
ಅಲ್ಲ, ಶಾಸಕರೆಲ್ಲರೂ ಬರ್ತಾ ಇರ್ತಾರಲ್ಲ ಸರ್, ನಿಮ್ಮನ್ನೇ ಹುಡುಕೊಂಬರ್ತಿರ್ತಾರಲ್ಲ ಅಂತ.
ಸಾಕಷ್ಟು ಸಾರಿ ಹೋಮ್ ಮಿನಿಸ್ಟರ್ ಬಂದು ಹೋಗಿದ್ದಾರೆ ನಮ್ಮ ಮನೆಗೆ, ಅವ್ರ ಮನೆಗೆ ನಾವು ಹೋಗಿದ್ದೀವಿ. ಬೇರೆ ಸಚಿವರು ನಮ್ಮ ಮನೆಗೆ ಬಂದರೆ ನಾವು ಅವ್ರ ಮನೆಗೆ ಹೋಗಿದ್ದೀವಿ, ಇದೇನು ಹೊಸದಲ್ಲ. ಸೊ ನಡೀತಾನೆ ಇರ್ತದೆ ಅಷ್ಟೇ.
ಅಲ್ಲ ಸರ್, ಅಲ್ಲ ಸರ್, ಕೆಲ ನಾಯಕರು ತಮ್ಮನ್ನು ಹುಡ್ಕೊಂಡು ಬರ್ತಾ ಇದ್ದಾರೆ, ಕೆಲ ನಾಯಕರು ತಮ್ಮನ್ನು ಕರ್ಸ್ಕೊಳ್ತಾ ಇದ್ದಾರೆ ಸರ್.
ರಾಜಕೀಯ ಧ್ರುವೀಕರಣ ಸರ್, ರಾಜಕೀಯ
ಎಲ್ಲ ನಡೆದು ಅದಕ್ಕೆ ಒಂದೇ ಮನೆಯಲ್ಲಿ ಹೋಗೋದು, ಇದೆಲ್ಲ ಆ ಕಡೆ ಹೋಗೋದು, ಆ ಮನೆಗೆ ಈ ಮನೆಗೆ, ಇದು ರಾಜಕೀಯದಲ್ಲಿ ನಾವು ಒಂದೇ ಪಕ್ಷದಲ್ಲಿ ಇದ್ದೀವಿ, ನಡೀತಾನೆ ಇರ್ತದೆ.
ರಾಜಕೀಯ ಧ್ರುವೀಕರಣ ಆಗ್ತಿದೆ ಸರ್ ಕಾಂಗ್ರೆಸ್ ಅಲ್ಲಿ.
ಧ್ರುವೀಕರಣ ಎಲ್ಲ ಧ್ರುವೀಕರಣದಲ್ಲಿ ಇದ್ದೀವಿ, ಮತ್ತೇನು ಧ್ರುವೀಕರಣ ಆಗುವಂಥದ್ದು ಏನಿದೆ?
ಇಲ್ಲ,
ಸ್ವಲ್ಪ ಇನ್ನೇನು ಸರಿ,
ಗೃಹ ಸಚಿವರು ಬಂದಿದ್ರು ಸರ್.
ಏನ್ ಸರ್ ವಿಶೇಷ?
ಏನು ವಿಶೇಷ ಏನಿಲ್ಲ. ನಾವು ಅವ್ರ ಕಚೇರಿಗೆ ಹೋಗ್ತಾ ಇದ್ದೀವಿ, ನಾವೇ ಇಲ್ಲಿ ಬರ್ತೀವಿ ಅಂದ್ರೆ ಅಷ್ಟೇ.
ಹಾಂ ಸರ್.
ಇಲ್ಲಿ ಬಂದರು, ಇನ್ನು ಊಟ ಟೈಮ್ ಆಗಿತ್ತು, ಊಟ ಮಾಡಿದ್ರು ಅಷ್ಟೇ.
ಹಾಂ ಸರ್.
ಸೊ ಸುಮಾರು ಒಂದು ಗಂಟೆವರೆಗೆ ಕೂತಿದ್ರು, ಸುಮಾರು ಚರ್ಚೆ ಆಯಿತು ಪಕ್ಷದ ಬಗ್ಗೆ, ಸಂಘಟನೆ ಬಗ್ಗೆ, ಮುಂದಿನ ಚುನಾವಣೆ ಬಗ್ಗೆ ಚರ್ಚೆ ಮಾಡಿದ್ರು ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ಚರ್ಚೆ ಆಗಿಲ್ಲ. ಹೇಳ್ರಿ ಮತ್ತೆ ನಿಮಗೆ ಏನಾರು ಸ್ಪೆಸಿಫಿಕ್ ಆಗಿದ್ರೆ ಹೇಳ್ತೇನೆ ನಾನು.
ಇಲ್ಲ, ಪಕ್ಷದ ಹಾ
ರಾಜ್ಯ ರಾಜಕೀಯ ವಿಚಾರವಾಗಿ ಏನಾದರೂ ಚರ್ಚೆ?
ಯಾವುದ್ರೆ
ಪ್ರಸಕ್ತ ವಿದ್ಯಮಾನಗಳ ಬಗ್ಗೆ.
ಇಲ್ಲ, ಅದ್ರ ಬಗ್ಗೆ ಏನು ಚರ್ಚೆ ಆಗಿಲ್ಲ. ಸೊ ಆ ರೀತಿ ಯಾವುದೂ ಚರ್ಚೆ ಆಗಿಲ್ಲ. ಆದರೆ ನಾನೇ ಅಲ್ಲಿ ಹೋಗ್ತಾ ಇದ್ದೆ ಅವ್ರ ಕಚೇರಿ ನನ್ನ ಕೆಲಸಕ್ಕೆ, ಇಲ್ಲ ಇಲ್ಲೇ ಬರ್ತೀನಿ ಅಂದ್ರೆ ಬಾ ಬಂದಿದ್ದಾರೆ ಅಷ್ಟೇ.
ಸರ್, ನಿಮ್ಮದೇ ಕೇಂದ್ರ ಬಿಂದು ಆಗಿದೆಯಲ್ಲ ಸರ್ ಇತ್ತೀಚೆಗೆ.
ಇಲ್ಲ ಕೇಂದ್ರ ಬಂದರೆ ಎಲ್ಲ ಬರ್ತಾರೆ ಹೋಗ್ತಾರೆ, ಅದಕ್ಕೆ
ಇಲ್ಲ ಸರ್,
ನಾವು ಹೋಗ್ತಾ ಇರ್ತೀವಿ, ಅವ್ರ ಮನೆಗೆ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ.
ನಿಮ್ಮ ಮೇಲೆ ಪ್ರೀತಿ ಜಾಸ್ತಿ ಸರ್, ನಿಮ್ಮ ಮೇಲೆ ಜಾಸ್ತಿ
ಕೆಲವರು ನಿಮ್ಮನ್ನು ಕರ್ಸ್ಕೊಳ್ತಾರೆ, ಕೆಲವರು ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇದ್ದಾರೆ ಸರ್.
ಹ್ಞೂ
ಕೆಲವರು
ನಿಮ್ಮ ಮೇಲೆ ಜಾಸ್ತಿ ಪ್ರೀತಿ ಸ್ಟಾರ್ಟ್ ಆಗಿದೆ ಸರ್.
ಹಾಗೇನಿಲ್ಲ ಹಾಗೇನಿಲ್ಲ ಮುಂಚೆಯಿಂದ ಅವ್ರೇನು ಬಂದಿದ್ದಾರಲ್ಲ, ಸಾಕಷ್ಟು ಸಾರಿ ನಮ್ಮ ಮನೆಗೆ ಬಂದಿದ್ದಾರೆ.
ಅಲ್ಲ, ಶಾಸಕರೆಲ್ಲರೂ ಬರ್ತಾ ಇರ್ತಾರಲ್ಲ ಸರ್, ನಿಮ್ಮನ್ನೇ ಹುಡುಕೊಂಬರ್ತಿರ್ತಾರಲ್ಲ ಅಂತ.
ಸಾಕಷ್ಟು ಸಾರಿ ಹೋಮ್ ಮಿನಿಸ್ಟರ್ ಬಂದು ಹೋಗಿದ್ದಾರೆ ನಮ್ಮ ಮನೆಗೆ, ಅವ್ರ ಮನೆಗೆ ನಾವು ಹೋಗಿದ್ದೀವಿ. ಬೇರೆ ಸಚಿವರು ನಮ್ಮ ಮನೆಗೆ ಬಂದರೆ ನಾವು ಅವ್ರ ಮನೆಗೆ ಹೋಗಿದ್ದೀವಿ, ಇದೇನು ಹೊಸದಲ್ಲ. ಸೊ ನಡೀತಾನೆ ಇರ್ತದೆ ಅಷ್ಟೇ.
ಅಲ್ಲ ಸರ್, ಅಲ್ಲ ಸರ್, ಕೆಲ ನಾಯಕರು ತಮ್ಮನ್ನು ಹುಡ್ಕೊಂಡು ಬರ್ತಾ ಇದ್ದಾರೆ, ಕೆಲ ನಾಯಕರು ತಮ್ಮನ್ನು ಕರ್ಸ್ಕೊಳ್ತಾ ಇದ್ದಾರೆ ಸರ್.
ರಾಜಕೀಯ ಧ್ರುವೀಕರಣ ಸರ್, ರಾಜಕೀಯ
ಎಲ್ಲ ನಡೆದು ಅದಕ್ಕೆ ಒಂದೇ ಮನೆಯಲ್ಲಿ ಹೋಗೋದು, ಇದೆಲ್ಲ ಆ ಕಡೆ ಹೋಗೋದು, ಆ ಮನೆಗೆ ಈ ಮನೆಗೆ, ಇದು ರಾಜಕೀಯದಲ್ಲಿ ನಾವು ಒಂದೇ ಪಕ್ಷದಲ್ಲಿ ಇದ್ದೀವಿ, ನಡೀತಾನೆ ಇರ್ತದೆ.
ರಾಜಕೀಯ ಧ್ರುವೀಕರಣ ಆಗ್ತಿದೆ ಸರ್ ಕಾಂಗ್ರೆಸ್ ಅಲ್ಲಿ.
ಧ್ರುವೀಕರಣ ಎಲ್ಲ ಧ್ರುವೀಕರಣದಲ್ಲಿ ಇದ್ದೀವಿ, ಮತ್ತೇನು ಧ್ರುವೀಕರಣ ಆಗುವಂಥದ್ದು ಏನಿದೆ?
ಇಲ್ಲ.